ಆ ಕತೆ ಶುರು ಮಾಡ್ಬಿಟ್ನಾ? ಸರಿ ಸರಿ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ದ್ವೈಪಾಯನೋ ವಿರಹಕಾತರ ಆದುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ಸರಸ್ವತೀ ವ್ಯಾಸಂ ತತೋ ಜಯಮುದೀರಯೇ ತತೋ ಗ್ರಂಥಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಕೊನೆಯದಾಗಿ ಮೂರ್ತಿ ಅನ್ನುವವಳಿ ಅನ್ನುವವರಲ್ಲಿ ಧರ್ಮನಿಗೆ ನಾಲ್ಕು ಜನ ಮಕ್ಕಳು ಬಂದರು. ಹರಿ, ಕೃಷ್ಣ, ನರ, ನಾರಾಯಣ. ಅದರಲ್ಲಿ ಇಲ್ಲಿ ಉಲ್ಲೇಖಿಸಿದ್ದು ಇಬ್ಬರನ್ನ, ನರ ಮತ್ತು ನಾರಾಯಣರನ್ನ. ಅದರಲ್ಲಿ ನರ ಶೇಷನ ಅವತಾರವಾಗಿ ಭಗವಂತನ ಆದೇಶ, ನಾರಾಯಣ ಭಗವಂತನ ನೇರ ರೂಪ ಅನ್ನೋದನ್ನ ಹೀಗೆ ಹೇಳಿ ದೇವತೆಗಳೆಲ್ಲ ಈ ನರನಾರಾಯಣರನ್ನ ಸ್ತುತಿಸಿದ್ರು. ಅಂದ್ರೆ ಭಾರತದ ಆ ಈ ಈ ವರ್ಷಕ್ಕೆ, ವರ್ಷ ಅಂದ್ರೆ ಸಂಸ್ಕೃತದಲ್ಲಿ ಭೂಭಾಗ ಅಂತ ಅರ್ಥ. ವರ್ಷ ಅಂದ್ರೆ ನಮ್ಗೊಂದು ಕಾಲದ ಹೆಸರು ಗೊತ್ತು. ಭಾರತ ವರ್ಷೇ, ಭರತ ಖಂಡೇ, ಮೇರೋಹ ದಕ್ಷಿಣೆ ಪಾರ್ಶ್ವೇ ಅಂತ ಎಲ್ಲೋ ಕೇಳದಂಗಿದ್ರೆ ಅಲ್ಲಿ ಭಾರತ ವರ್ಷ ಅನ್ನುವ ಶಬ್ದಕ್ಕೆ ಆ ಭೂಮಿ, ಭಾರತ ಭೂಮಿ ಅಂತ ಅರ್ಥ. ಭಾರತ ಭೂಮಿಯಲ್ಲಿ ಆ ಭೂ ಈ ಭೂಮಿಯ ವಲಯದ ರಕ್ಷಣೆಗಾಗಿ ನರನಾರಾಯಣ ಪರ್ವತದಲ್ಲಿ ಇವತ್ತಿಗೂ ನರನಾರಾಯಣರು ಇದ್ದಾರೆ ಅಂತ ಭಾಗವತ ನಮಗೆ ಎಚ್ಚರಿಕೆ ಕೊಡುತ್ತೆ. ಅವನನ್ನ ಸ್ತೋತ್ರ ಮಾಡಿದ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ದೇವಾವೂಚುಹು ಯೋ ಮಾಯಯಾ ವಿರಚಿತಂ ನಿಜಯಾತ್ಮನೀದಂ ತೇ ರೂಪಭೇದಮಿವ ತತ್ಪ್ರತಿಚಕ್ಷಣಾಯ ಏತೇನ ಧರ್ಮ ಸದನೆ ಋಷಿಮೂರ್ತಿನಾದ್ಯ ಪ್ರಾದುಶ್ಚಕಾರ ಪುರುಷಾಯ ನಮಃ ಪರಸ್ಮೈ. ದೇವತೆಗಳು ಆ ನರನಾರಾಯಣನ ಸ್ತೋತ್ರ ಮಾಡುವಾಗ ಕೇಳ್ತಾ ಇದ್ದಾರೆ, ಆಕಾಶದಲ್ಲಿ ನಿರಂತರ ಆ ಮೋಡಗಳು ಓಡಾಡ್ತಾ ಇರ್ತವೆ.
ಮೋಡಗಳ ಮಧ್ಯದಲ್ಲಿ ವಿಮಾನಗಳು ಓಡಾಡ್ತಾ ಇರ್ತವೆ. ಆ ವಿಮಾನ ಮೇಲೆ ಗಾಳಿಯ ಸಾಂದ್ರತೆ ಇರುವುದರಿಂದ ಅದು ಕೂಡ ತೇಲುತ್ತೆ. ಇದೆಲ್ಲದಕ್ಕೂ ಆಶ್ರಯ ಯಾವುದು? ಆಕಾಶ. ಆಕಾಶ ಆಶ್ರಯ ಆಗಿದೆ, ಆದ್ರೆ ಇದು ಇಷ್ಟೂ ಕೂಡ ಆಕಾಶದಲ್ಲಿ ತೇಲಿ ಅಂತ ಭಗವಂತನ ಇಚ್ಛೆ ಇದ್ರೆ ಮಾತ್ರ ತೇಲುತ್ತೆ. ಇಲ್ಲಾಂದ್ರೆ ವಿಮಾನ ಎಲ್ಲೋ ಹೋಗಿ ಬರ್ಮುಡಾ ಟ್ರಯಾಂಗಲ್ ನಲ್ಲಿ ಮುಳುಗಿ ಬಿಟ್ರೆ ಆಮೇಲೆ ನಾಪತ್ತೆ, ಕೇಳುದೇ ಇಲ್ಲ ಎಲ್ಲಿದೆ, ಎಲ್ಲೋ ಹೋಯ್ತಂತೆ ಮಾರ್ರೆ, ಇನ್ನೂ ಸಿಗ್ಲೇ ಇಲ್ಲ, ಹತ್ತು ವರ್ಷ ಆಯ್ತು ಇನ್ವೆಸ್ಟಿಗೇಟ್ ಮಾಡ್ತಾನೆ ಇದ್ದೇನೆ, ಕೋಟಿ ಕೋಟಿ. ಆ ವಿಮಾನಕ್ಕೆ ಅಷ್ಟು ರೂಪಾಯಿ ಇರಲ್ಲ, ಅದು ಯಾವ್ದೊಂದು ಡಬ್ಬ ವಿಮಾನ ಎಲ್ಲೋ ಸಿಕ್ಕಾಕೊಂಡ್ಬಿಡುತ್ತೆ, ಇವ್ರು ಅದನ್ನು ಹುಡುಕುದು ಅಂತ ಮಾಡ್ತಾರೆ. ಕೆಲವೊಂದ್ ಸರ್ತಿ ಸಿಗುದೇ ಇಲ್ಲ. ನಿನ್ನ ಇಚ್ಛೆಯಿಂದ ಆಕಾಶದಲ್ಲಿ ಹಕ್ಕಿಗಳು ಹಾರ್ತಾವೆ, ವಿಮಾನಗಳು ಹಾರ್ತಾವೆ, ಮೋಡಗಳು ತೇಲ್ತಾವೆ, ಗಾಳಿ ಓಡಾಡುತ್ತೆ. ನಾವೆಲ್ಲ ಇದ್ದೇವಲ್ಲ ದೇವತೆಗಳು, ಸಿದ್ಧರು, ಚಾರಣರು, ಅವರೆಲ್ಲ ಬಾಲ್ಕನಿಯ ಬಂಧುಗಳು, ಎಲ್ಲ ಆಕಾಶದಲ್ಲೇ ಇರ್ತಾರೆ ಯಾವಾಗ್ಲೂ. ಅವ್ರ ಕೆಳಗೆ ಇಲ್ಲೆಲ್ಲ ಬರುದು ಅಂತಿಲ್ಲ, ಅವ್ರು ಯಾವಾಗ್ಲೂ ಬಾಲ್ಕನಿ ಸೀಟೆ ಅವರಿಗೆ. ನಮ್ಮ ತರ ನೆಲದಲ್ಲಿ ಕೂರ್ತೇವೆ, ಗಾಂಧಿ ಕ್ಲಾಸಿಗೆಲ್ಲ ಬರೋದೇ ಇಲ್ಲ ಅವರು. ಆದ್ರಿಂದ ಅಂತಹ ಬಂಧುಗಳೆಲ್ಲ ಆಕಾಶ ಮಾರ್ಗದಲ್ಲೇ ನಿರಂತರ ಓಡಾಡ್ತಾ ಇರ್ತಾರೆ ಅಂದ್ರೆ ಅದೇನೋ ಅವರ ದೊಡ್ಡ ಸಾಧನೆ ಅಲ್ಲ, ನಿನ್ನ ಇಚ್ಛೆ ಅವರಿಗೆ ಆಕಾಶ ಮಾರ್ಗವಾಗಲಿ ಅಂತ ನೀನು ಬಯಸುತ್ತಿ. ಹೀಗೆ ವಿಚಿತ್ರವಾದ ಪ್ರಪಂಚ ನಿನ್ನ ಇಚ್ಛೆಯಿಂದ ನಿರ್ಮಾಣ ಆಗಿದೆ. ಓ ನಾರಾಯಣ, ಓ ನರರೂಪನಾದ ಪರಮಾತ್ಮನೇ, ನಿನ್ನನ್ನ ಯಾವ ರೀತಿ ಚಿಂತಿಸ್ಬೇಕು ಅಂದ್ರೆ ಇಡೀ ವಿಶ್ವಕ್ಕೆ ನೀನು ಆಧಾರ, ಪ್ರತಿ ವಸ್ತುವಿನ ಸ್ವರೂಪವನ್ನು ಕೂಡ ವ್ಯಕ್ತಗೊಳಿಸುವವನು ನೀನೇ. ನೀನು ಧರ್ಮನ ಮಡದಿಯಾದಂತಹ ಮೂರ್ತಿಯಲ್ಲಿ ಆವಿರ್ಭವಿಸಿ ಋಷಿಮೂರ್ತಿನ ಅದ್ಯ ಪ್ರಾದುಶ್ಚಕಾರ, ಋಷಿಮೂರ್ತಿಯಾಗಿರುವಂತಹ ಅಂದ್ರೆ ಧರ್ಮನ ಮಡದಿಯಾದಂತಹ ಮೂರ್ತಿಯಲ್ಲಿ ಋಷಿ ರೂಪದಿಂದ ಅವತರಿಸಿ ಬಂದಿದ್ದಿ. ಓ ಪುರುಷ, ಪರಮ ಪುರುಷ. ಪುರುಷ ಅನ್ನೋ ಶಬ್ದಕ್ಕರ್ಥ ಪೂರ್ಣ ಅಂತ. ಪುರು ಸಹ ಪುರುಷ, ಪುರು ಅಂದ್ರೆ ಪೂರ್ಣ, ಸಹ ಸಾರವತ್ತಾದ ಭಗವಂತ ಪುರು ಪೂರ್ಣನಾಗಿದ್ದಾನೆ, ಆದ್ರಿಂದ ಅವನಿಗೆ ಪುರುಷ ಅಂತ ಹೆಸರು. ಅಂತಹ ಪುರುಷರ ಇನ್ನು ಪುರುಸರಣಾತ್ ಪುರುಷ, ಪೂರ್ಣ ಜಾಗಗಳನ್ನ ಓಡಾಡಿ ಅದರ ಪರಿಚಯ ಇರುವವನು. ನಾವು ಬೆಂಗಳೂರಿಗೆ ಹೋಗಿ ಬರೀ ವಿಧಾನಸೌಧ ಮತ್ತೆ ಕೆಂಪೇಗೌಡ ರೈಲ್ವೆ ಸ್ಟೇಷನ್ ನೋಡಿಯೇ ನಾವು ಬೆಂಗಳೂರಿಗೆ ಎಲ್ಲ ಕಡೆ ಓಡಾಡ್ ಬಂದಿದ್ದೀವಿ ಅಂತ ಹೇಳ್ತಾ ಇರ್ತೀವಿ. ನಾವು ನಾವು ಹೋಗಿದ್ ಯಾವ್ದೋ ಒಂದು ಗಲ್ಲಿ ಊರಿಗೆ, ಗಲ್ಲಿ ಮನೆಗೆ. ಬೆಂಗಳೂರಿಗೆ ನಾವು ಯಾವಾಗ್ಲೂ ಹೋಗ್ತಾ ಇರ್ತೀವಿ, ಏ ಬೆಂಗ್ ಬೆಂಗಳೂರೆಲ್ಲ ನಮ್ಗೆ ಗೊತ್ತು ಅಂತ. ದೇವರು ಹಾಗಲ್ಲ, ಒಂದು ಯಾವ್ದೋ ಎಡೆಯ ಜಾಗದಲ್ಲಿ ಓಡಾಡಿ ಬಂದು ನನಗೆ ಜಗತ್ತು ಗೊತ್ತಿದೆ ಅಂತ ಹೇಳೋನಲ್ಲ, ಅವನು ಪುರು ಸರಣ. ಇಡೀ ಜಗತ್ತಿನ ಮೂಲೆ ಮೂಲೆಗಳಿಗೆ, ಗಲ್ಲಿ ಗಲ್ಲಿಗಳಿಗೆ, ಅಣು ಅಣುವಿನೊಳಗೆ, ತೃಣ ತೃಣದ ಒಳಗೆ, ರೇಣುವಿನ ಒಳಗೆ ಕಾಷ್ಠಸ್ಥಿತನಾಗಿ, ಕಾಷ್ಠ ಅಂದ್ರೆ ಪರ ಅಪರ ಪರಾಕಾಷ್ಠೆ ಅಂದ್ರೆ ಅತ್ಯಂತ ಉತ್ತಮ ಸ್ಥಿತಿಯಿಂದ ಅದರ ಒಳ ಹೊರ ಮೈಯನ್ನ ಅರಿತವನು. ಅಂತಹ ನಿನಗೆ ನನ್ನ ನಮಸ್ಕಾರ.
ಗೋವಿಂದ. ಸೋಯಂ ಸ್ಥಿತಿವ್ಯತಿಕರೋಪಶಮನಾಯ ಸೃಷ್ಟಾನ್ ಸತ್ವೇನ ಸಃ ಸುರಗಣಾನ್ ಅನುಮೇಯ ತತ್ವಃ ದೃಶ್ಯಾದದಭ್ರಕರುಣೇನ ವಿಲೋಕನೇನ ಯಶ್ರೀ ನಿಕೇತಮಮಲಂ ಶ್ರೀಪತಾರವಿಂದಂ. ನಿನ್ನನ್ನ ಹೀಗೆ ನೋಡಿ, ಅಯ್ಯೋ ಅವರನ್ನ ನಾನು ತುಂಬಾ ನೋಡಿದ್ದೇನೆ, ಅವರೆಲ್ಲ ಗೊತ್ತು ಅಂತ ನಾವು ಹೇಳಿದ ಹಾಗೆ ಲೋಕದಲ್ಲಿ ನಿನ್ನನ್ ಚೂರ್ ನೋಡಿದ ತಕ್ಷಣ ಯಾರಿಗೂ ನೀನ್ ಗೊತ್ತಾಗಲ್ಲ. ನೀನ್ ಕೆಲವೊಮ್ಮೆ ಬೇಕು ಅಂತ ಏನೂ ಗೊತ್ತಿಲ್ಲದವನಾಗೆ ಸುಮ್ನೆ ಇರ್ತಿ. ಕೃಷ್ಣ ನೆಲದಲ್ಲಿ ಕಾಲು ಚಾಚಿಕೊಂಡು ಹೀಗೆ ಕೂತವನು ಮಣ್ಣು ತೆಗೆದು ಪೂರ್ತಿ ಹಸು ಬಾಯಿಗೆ ಹಾಕೊಂಡ ಒಂದ್ಸಲ ಮುತ್ತಿ. ಎಲ್ರು ನೋಡ್ತಾ ಇದ್ದಾರೆ. ನೋಡಿದ ತಕ್ಷಣ ಎಲ್ರು ಏ ಮಣ್ಣು ತಿಂತಾ ಇದ್ದಾನೆ, ಹೇ ಕೃಷ್ಣ ಮಣ್ಣು ತಿಂತಾ ಇದ್ದಾನೆ ಅಂತ ಎಲ್ರು ಬಂದು ಯಶೋದೆ ಹತ್ರ ಅವ್ರಿಗೆ ದೂರ್ ಕೊಡುದು ಅಂದ್ರೆ ಖುಷಿ. ಯಾಕಂದ್ರೆ ಕೃಷ್ಣನ ಹೇಳ್ಕೊಂಬಾ ಅಂತ ಹೇಳ್ತಾರೆ, ಇವ್ರು ಹೇಳ್ಕೊಂಡ್ ಬರ್ಬೋದು, ಎತ್ಕೊಂಡ್ ಬರ್ಬೋದು, ಅವನಿಗೆ ಮುದ್ದಾಡ್ಲಿಕ್ಕೆ ಆಗುತ್ತೆ ಅವನನ್ನು ಹಿಡ್ಕೊಂಡು. ಅವ್ನು ಯಾರಿಗೂ ಸುಲಭದಲ್ಲಿ ಸಿಗಲ್ಲ ಅವನು. ಅದಕ್ಕೋಸ್ಕರ ಅವನ ಅಕ್ಕ ದೂರ ಹೋಗಿ ಹೇಳ್ತಾರೆ. ದೂರ ಹೇಳಿದಾಗ ಯಶೋದೆ ತಾನೇ ಓಡಿ ಬರ್ತಾಳೆ, ಮಗ ನಾನು ಕರ್ಕೊಂಬ ಅಂತ ಹೇಳಲ್ಲ, ಎಲ್ಲಿದ್ದಾನೆ ನೋಡೋಣ ಅಂತ ಸೀದಾ ಅಂಗಳಕ್ ಬಂದ್ರೆ ಕೈಯಲ್ಲಿ ಒಂದು ಮುಷ್ಟಿ ಇಟ್ಕೊಂಡಿದ್ದಾನೆ, ಒಂದು ಮುಷ್ಟಿ ಬಾಳ ಉಮ್ಮತ್ ಕೂತಿದ್ದಾನೆ. ಉಮ್ಮತ್ ಕೂತಾಗ್ಲೂ ಎಲ್ರು ಅಣ್ಣ ಯಶೋದಮ್ಮ ಯಶೋದಮ್ಮಯ್ಯ ಇವನು ಮಣ್ಣು ತಿಂತಾ ಇದ್ದಾನೆ ಅಂತ ಎಲ್ರು ಹೇಳ್ತಾ ಇದ್ದಾರೆ. ಇವನು ಇದ್ದಕ್ಕಿದ್ದಾಗೆ ಬಾಯಿ ಇಷ್ಟು ದಪ್ಪ ಹಿಡ್ಕೊಂಡಿದ್ದವನು ನಾಹಂ ಭಕ್ಷಿತವಾನಂಬ ಸರ್ವೇ ಮಿಥ್ಯಾಭಿಶಂಸಿನಃ. ಅಮ್ಮ ನಾನು ಮಣ್ಣು ತಿಂದೇ ಇಲ್ಲ, ಎಲ್ರು ಬರೀ ಹಸಿ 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 ಸುಳ್ಳು ಹೇಳ್ತಾರೆ. ಯಶೋದೆಗೆ ಆಶ್ಚರ್ಯ ಆಗುತ್ತೆ, ಏನಿದು ನೀನು ಇಷ್ಟು ಧೈರ್ಯವಾಗಿ ತಿಂದೇ ಇಲ್ಲ ಅಂತ ಹೇಳ್ತಾನೆ, ಇವರೆಲ್ಲ ತಿಂದೇ ತಿಂದಿದ್ದಾನೆ ಅಂತ ಹೇಳ್ತಿದ್ರೆ ಯಾರ ನಂಬುದು? ಬೇಕಾದ್ರೆ ಬಾಯಿ ತೆಗೆದು ನೋಡ ನೋಡು ಅಂತ ಮಗನೇ ಕೃಷ್ಣನೇ ಬಾಯಿ ತೆಗಿತಾನೆ. ಆಗ ಇಡೀ ಜಗತ್ತು ಅವನ ಬಾಯೊಳಗೆ ಕಾಣುತ್ತೆ. ಹಾಗೆ ನಿನ್ನನ್ನ ಸುಲಭದಲ್ಲಿ ಏನು ಹುಡುಗ ಅಂತ ಅಷ್ಟೇ ತಿಳ್ಕೊಂಡ್ರೆ ತಿಳಿಲಿಕ್ಕಾಗುದಿಲ್ಲ. ಶಾಸ್ತ್ರಾನುಸಾರಿಯಾದಂತಹ ಮಾತುಗಳಿಂದಲೇ ಭಗವಂತನನ್ನು ತಿಳ್ಕೊಳ್ಬೇಕು ಹೊರತು ಮೇಲ್ನೋಟದವನ ನಡೆನುಡಿಗಳಿಂದ ಇಷ್ಟೇ ಇದು ದೇವರೇ ಇದು ನಂಗೆ ಗೊತ್ತು ಊಹಿಸಿ ತಿಳ್ಕೊಂಡು ಬಿಡ್ತೇನೆ. ದೇವರನ್ನ ನಾವು ತಿಳ್ಕೊಳ್ಬೇಕಾದ್ರೆ ಮೂರು ದಾರಿ. ಒಂದೋ ಪ್ರತ್ಯಕ್ಷ, ಕಣ್ಣಿನಿಂದ ಕಾಣಬೇಕು, ಕಿವಿಯಿಂದ ಕೇಳಬೇಕು, ಮೂಗಿನಿಂದ ಮೂಸಬೇಕು, ಬಾಯಿಯಿಂದ ತಿಂದು ನೋಡ್ಬೇಕು. ದೇವ್ರು ಬಾಯಿ ತಿನ್ಲಿಕ್ ಸಿಗಲ್ಲ, ಕಿವಿಯಿಂದ ಕೇಳಿದ್ರು ಹೆಸರು ಕೇಳತ್ ಹೊರತು ವ್ಯಕ್ತಿ ಗೊತ್ತಾಗಲ್ಲ. ಯಾಕೆಂದ್ರೆ ಅದು ದೇವ್ರು ಕೂಗಿದ್ದಲ್ಲ, ನಾವು ಕೂಗಿದ್ದು ಕತ್ತೆ ತರ. ಆದ್ರಿಂದ ಅದು ಕತ್ತೆ ಅಂತ ಗೊತ್ತಾಗಿದ್ ಬಿಟ್ರೆ ಮನುಷ್ಯ ಅಂತನೂ ಗೊತ್ತಾಗುದು ಡೌಟು. ಅದರ ಮಧ್ಯದಲ್ಲಿ ಇನ್ನು ತಿನ್ಲಿಕ್ ಸಿಗ್ತಾನ ಅಂದ್ರೆ ಅವನು ತಿನ್ನುವ ಪದಾರ್ಥವೂ ಅಲ್ಲ. ಹಾಗಾದ್ರೆ ಪ್ರತ್ಯಕ್ಷ ಇಲ್ಲ. ಯಾವಾಗ ಪ್ರತ್ಯಕ್ಷವೇ ಇಲ್ವೋ ಆವಾಗ ಅನುಮಾನವೂ ಅನುಮಾನವೇ.
ಅನುಮಾನ ಅಂತಂದ್ರೆ ಸಂಸ್ಕೃತದಲ್ಲಿ ಊಹೆ, ತರ್ಕ ಅಂತಾರೆ ಅದಕ್ಕೆ. ಕರ್ಕಶವಾಗಿ ಕೇಳುವಂತ ಭಾಷೆಗಳ ಸ್ವರೂಪಕ್ಕೆ ತರ್ಕ ಅಂತ ಹೇಳುದು. ಏನದು ಹಾಗಂದ್ರೆ? ತರ್ಕ ಅಂದ್ರೆ ಏನು? ಏನ್ ಹೇಳಿ ತರ್ಕ ಅಂದ್ರೆ ಏನು? ತರ್ಕ ಅಂದ್ರೆ ಏನು? ನೀನ್ ತುಂಬಾ ತರ್ಕ ಮಾಡ್ಬೇಡ, ನನಗೂ ಗೊತ್ತು ಏನ್ ಹೇಳ್ಬೇಕು. ಹೇಳಲ್ವಾ ನೀವು? ಇಲ್ವಾ? ಅಯ್ಯೋ ಪಾಪದ ಮಕ್ಕಳು. ಹ್ಮ್ ಹುಳಿ ಹೋಳ್ ಬಾಯಿಗೆ ಹಾಕಿದ್ರು ಕಚ್ಚಲ್ಲ ನೀವು. ಈಗ ಒಬ್ಬ ಪ್ರತಿ ದಿವಸ ಮನೆ ಮುಂದೆ ಹೋಗ್ತಾ ಇರ್ತಾನೆ. ಅವನದು ವ್ಯವಹಾರ ಏನು ಅಂದ್ರೆ ಹೂ ಮಾರುವವನು. ಅಂಬೋರ್ ಮಲ್ಲಿಗೆ ಅಂತ ಬೊಬ್ಬೆ ಹಾಕ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಅಂಬೋರ್ ಮಲ್ಲಿಗೆ ಅಂತ ಒಂದ್ ಮಲ್ಲಿಗೆ ಸಿಗುತ್ತೆ. ಯಾ ನಿಮ್ಗೆ ಯಾವ್ದು ಬೇಕೋ ಅಲ್ಲಿ ಇಟ್ಕೊಳ್ಳಿ ಅಪ್ಪ, ಯೋಚನೆ ಮಾಡ್ಬೇಡಿ ಯಾವ ಮಲ್ಲಿಗೆ. ಅವನು ಕಿರ್ ದಿನಾ ಆ ಹೊತ್ತಿಗೆ ಅವನು ಮಲ್ಲಿಗೆ ಅಂತ ಬೊಬ್ಬೆ ಹೊಡಿತಾನೆ. ಅಂದ್ರೆ ದಾರಿಯಲ್ಲಿ ಬರೋರೆಲ್ಲ ತಗೋತಾರೆ. ಒಂದ್ ದಿವ್ಸ, ಎರಡು ದಿವ್ಸ, ಮೂರ್ ದಿವ್ಸ, ನಾಲ್ಕು ದಿವ್ಸ, ಪ್ರತಿ ದಿವ್ಸನೂ ಅವನು ಬರೋ ಟೈಮ್ ನೋಡಿದ್ರೆ ಆ ಮನೆ ಯಜಮಾನನಿಗೆ ಕಿಟಕಿ ನೋಡ್ ಆ ಗಡಿಯಾರ ನೋಡಿದಾಗ ಏಳು ಗಂಟೆ. ಓಹ್, ಎಂತ ಕರೆಕ್ಟ್ ಟೈಮಿಂಗ್ಸ್ ಇವನು, ಪ್ರತಿ ದಿವ್ಸ ಏಳು ಗಂಟೆ ಅಂದ್ರೆ ಏಳು ಗಂಟೆಗೆ ನಮ್ಮ ಮನೆ ಮುಂದೆ ಹೋಗ್ತಿದ್ದಾನೆ, ಅದ್ಭುತ ಅಂತ ಯೋಚನೆ ಮಾಡಿ ಆಮೇಲೆ ಯಜಮಾನ ಯೋಚನೆ ಮಾಡ್ತಾನೆ, ಇನ್ನು ಒಂದು ದಿವ್ಸ ಇನ್ನು ಎದ್ದೇ ಇರಲ್ಲ ಅವನು, ಗಡಿಯಾರ ಎಲ್ಲ ಹೊರಗಡೆ ಇದೆ, ಹೇಳ್ಬೇಕು ಅಂದ್ರೆ ಅವತ್ತು ಮೊಬೈಲ್ ಪಕ್ಕದಲ್ಲಿ ಇಟ್ಟಿದ್ದು ಸ್ವಿಚ್ ಆಫ್ ಆಗೋಗಿದೆ. ಆಗ ಇವನು ಹೋಗುವವನು ಅಂಬೋರ್ ಮಲ್ಲಿಗೆ ಅಂತ ಬೊಬ್ಬೆ ಹೊಡೆದ. ಅಯ್ಯೋ ದೇವರಿಗೆ ಏಳಾಗೋಯ್ತು, ಎಲ್ಲ ಇವನ ಇವನು ಇಷ್ಟೊತ್ತಿಗೆ ಬೇಗ ಬಂದಿದ್ದಾನೆ ಏನೋ ಕತೆ ಅಂತ ಯೋಚನೆ ನೋಡಿದ್ರೆ ಏಳು ಗಂಟೆ ಅದು. ಆಮೇಲೆ ಅವನು ನಿಶ್ಚಯ ಆಗುತ್ತೆ, ಪ್ರತಿ ದಿವಸ ಅವನು ಅವ್ನ್ ಕೂಗಿದ ತಕ್ಷಣ ಏಳಾಯ್ತು, ಏಯ್ ಎದ್ದೇಳ್ರೋ ಬೇಗ, ನಮ್ ಮಲ್ಲಿಗೆ ಅವನು ಬಂದ್ಬಿಟ್ಟ, ಏಳಾಯ್ತು ಎದ್ದೇಳ್ರಿ ಅಂತ ಬೊಬ್ಬೆ ಹೊಡಿತಾನೆ. ಆಮೇಲಿಂದ ಅವನು ಗಡಿಯಾರ ನೋಡುದೇ ಬಿಡ್ತಾನೆ, ಪ್ರತ್ಯಕ್ಷವೇ ಇಲ್ಲದೆಯೂ ಕೂಡ ಬರೀ ಅವನ ಧ್ವನಿ ಕೇಳಿ ಏಳು ಗಂಟೆ ಆಯ್ತು ಅಂತ ತಿಳ್ಕೊಳ್ತಾನೆ. ಹೇಗ್ ಗೊತ್ತಾಯ್ತು? ಹಿಂದಿನ ಐದಾರು ದಿವಸವೂ ಕೂಡ ಸಮಯಕ್ಕೆ ಸರಿಯಾಗಿ ಅದೇ ರೀತಿ ಕೂಗಿಕೊಂಡು ಅದೇ ದಾರಿಯಲ್ಲಿ ಓಡಾಡ್ತಾ ಇದ್ದಿದ್ದು, ಅವನಿಗೆ ಜ್ವರನೂ ಬರಲ್ಲ, ಅಂತ ಶಿಸ್ತಿನ ಮನುಷ್ಯ. ದಾರಿಯಲ್ಲಿ ಹೋಗ್ತಾ ಇದ್ರು ಕೂಡ ನಿರಂತರ ಒಂದೇ ತರ ಧ್ವನಿಯಲ್ಲಿ ಕೂಗ್ತಾ ಇರ್ತಾನೆ. ಒಬ್ಬೊಬ್ರು ಒಂದೊಂದ್ ತರ, ಕೆಲವರು ತರಕಾರಿ ಅಂತ ಕೂಗ್ತಾರೆ, ಕೆಲವರು ಇನ್ನೇನು ಒಂದೊಂದು ಶಬ್ದಗಳಿಂದ ಕೂಗ್ತಾರೆ. ಅಂದ್ರೆ ಪ್ರತಿ ದಿವಸ ಅಲ್ಲಿ ತನಕ ಅನೇಕ ಬಾರಿ ಕಂಡ ಒಂದು ಸಂಗತಿಯಿಂದ ಆಮೇಲೆ ಕಾಣದೇ ಇರುವ ಸಂಗತಿಯನ್ನ ಕಂಡ ಅರ್ಧ ಸಂಗತಿಯಿಂದ ತಿಳಿಯುವುದಾಗುತ್ತೆ. ಈಗ ನೀವು ಗುರುಕುಲದಲ್ಲಿ ಅಡಿಗೆ ಮನೆಗೆ ಹೋಗಿ ನೋಡಿರ್ತೀರಿ, ಅಲ್ಲಿ ಒಲೆ ಉರಿಸ್ತಾ ಇರ್ತಾರೆ, ದಗ ದಗ ಅಂತ ಉರಿತಾ ಇರುತ್ತೆ, ಅಲ್ಲಿ ಹೊಗೆ ಬರುತ್ತೆ. ಆಮೇಲೆ ಆಶ್ರಮದಲ್ಲಿ ಹೋಮ ಮಾಡ್ತಾರೆ, ಆಗ ನೋಡಿರ್ತೀರಿ, ಅಲ್ಲೂ ಉರಿತಾ ಇರುತ್ತೆ, ಮೇಲೆ ಹೊಗೆ ಬರ್ತಾ ಇರುತ್ತೆ. ಇನ್ಯಾರೋ ಸೈಡಿಗೆ ಹೋಗಿ ಹಿಂಗ್ ಎಳಿತಾ ಇರ್ತಾರೆ, ಅಲ್ಲೂ ಹೊಗೆ ಬರುತ್ತೆ, ಅಲ್ಲೂ ಬೆಂಕಿ ಇದೆ ಅಂತ ಗೊತ್ತಾಗುತ್ತೆ.
ಈಗ ಒಂದೊಂದ್ ಕಡೆ ಎಲ್ಲಿ ನೋಡಿದ್ರು ಹೊಗೆ ಇದ್ದಲ್ಲೆಲ್ಲ ಬೆಂಕಿ ಇದೆ ಅಂತ ಗೊತ್ತಾಗುತ್ತೆ. ನೀವು ಎಲ್ಲೋ ದಾರಿಯಲ್ಲಿ ಬರುವಾಗ ಯಾವ್ದೋ ಸೈಡ್ ಅಲ್ಲಿ ಹೊಗೆ ಕಾಣ್ತಾ ಇರುತ್ತೆ, ಕೂಡ್ಲೇ ಫೈರ್ ಇಂಜಿನ್ ಫೋನ್ ಮಾಡಿ ಆ ಬೆಂಕಿ ಬಿದ್ದಿದೆ ಅಂತ. ನೀವು ಅವ್ನು ಕೇಳ್ತಾನೆ ಎಲ್ಲಿ ಬಿದ್ದಿದೆ ಅಂತ, ಹೀಗೊಂದ್ ಜಾಗದಲ್ಲಿ ಬಿದ್ದಿದೆ. ಅಲ್ಲ ನಿಂಗೆ ಹೇಗ್ ಗೊತ್ತಾಯ್ತು? ಅಲ್ಲಿ ಹೊಗೆ ಬರ್ತಾ ಇದೆ. ಅಲ್ಲಿ ಬೆಂಕಿ ಕಾಣಿಸ್ತಾ ಇದೆಯಾ? ಅಲ್ಲ ಬೆಂಕಿ ಕಾಣಿಸ್ತಿಲ್ಲ, ಆದ್ರೆ ಬೆಂಕಿ ಬಿದ್ದಿದೆ. ಅದ್ ಹೇಗ್ರಿ ಗೊತ್ತಾಯ್ತು ನಿಮ್ಗೆ? ಬೆಂಕಿ ಕಾಣದೇ ಇದ್ರೆ ನಮ್ಗೆ ಹೇಗ್ರಿ ಹೇಳ್ತೀರಾ? ಏ ಪುಣ್ಯಾತ್ಮ, ಹೊಗೆ ಇದ್ದಲ್ಲೆಲ್ಲ ಬೆಂಕಿ ಇದ್ದೇ ಇರುತ್ತೆ, ಈ ಕಾಮನ್ ಸೆನ್ಸ್. ನಿನಗೆ ಗೊತ್ತಿಲ್ಲ ಅಂದ್ರೆ ಫೈರ್ ಇಂಜಿನ್ ಅಲ್ಲಿ ಮೊದ್ಲೇ ಪ್ರಾಕ್ಟೀಸ್ ಪರೀಕ್ಷೆಯಲ್ಲಿ ಸರಿಯಾಗಿ ಪಾಸ್ ಆಗಿ ಬಾ, ಆಮೇಲೆ ಇದ್ರಲ್ಲಿ ಸೇರ್ಕೋ ಅಂತ ಜೋರ್ ಮಾಡ್ತೀವಿ. ಅಂದ್ರೆ ಹೊಗೆ ಇದ್ದಲ್ಲೆಲ್ಲ ಬೆಂಕಿ ಇದೆ ಅಂತ ನಾವು ವಸ್ತುತಃ ನಮ್ಗೆ ಬೆಂಕಿ ಕಾಣ್ಲಿಲ್ಲ, ಹೊಗೆ ಮಾತ್ರ ಕಂಡದ್ದು. ಆದ್ರೆ ನಮ್ಗೆ ಗೊತ್ತಾಗಿದ್ದೇನೆಂದ್ರೆ ಬೆಂಕಿ ಬಿದ್ದೇ ಇರುತ್ತೆ ಅಂತ. ಇದನ್ನ ತರ್ಕ ಅಂತ ಹೇಳ್ತಾರೆ. ಅಂದ್ರೆ ಕಾಣದ ಸಂಗತಿಯನ್ನು ಕಂಡ ಸಂಗತಿಯಿಂದ ಕಲಿಯುವಂತಹದ್ದು. ಸ್ವಲ್ಪ ಕಂಡಿರುತ್ತೆ, ಸ್ವಲ್ಪ ಕಂಡಿರಲ್ಲ, ಸ್ವಲ್ಪ ಗೊತ್ತಾಗಿರುತ್ತೆ, ಇನ್ನು ಸ್ವಲ್ಪ ಗೊತ್ತಾಗಿರಲ್ಲ. ಆದ್ರೆ ಹಿಂದೆ ಆ ಎರಡಕ್ಕೂ ಸಂಬಂಧ ನೋಡಿದ್ದೇವೆ. ಬೆಂಕಿ ಮತ್ತೆ ಹೊಗೆ ಒಟ್ಟೊಟ್ಟಿಗೆ ಇರುವುದನ್ನು ನಾವು ನೋಡಿದ್ದೇವೆ ತುಂಬಾ ಕಡೆ. ಅದು ಒಂದಕ್ಕೆ ಬಿಟ್ಟು ಇನ್ನು ಬರೀ ಹೊಗೆ ಮಾತ್ರ ಇರುವುದು ಅಂತ ಇಲ್ವೇ ಇಲ್ಲ. ಆದ್ರೆ ಬರೀ ಬೆಂಕಿ ಇರುತ್ತೆ ಲೈಟರ್ ಅಲ್ಲಿ, ನೋಡಿಲ್ವಾ? ಬಿಡಿ, ನೀವೆಲ್ಲ ಅಭ್ಯಾಸ ಇಲ್ಲಲ್ಲ, ಸೇರಿ ಗೊತ್ತಾಗಲ್ಲ. ಅಭ್ಯಾಸ ಇದೆಯಾ? ಓ, ದೀಪ ಲೈಟರ್ ಅಲ್ಲಿ ಹಚ್ತೀರಾ?
ಆದ್ರೆ ಕಟ್ಟಿಗೆ ವೇಸ್ಟ್ ಆಗುತ್ತದೆ.
ಈ ಲೈಟರ್ ಅಲ್ಲಿ ಗ್ಯಾಸ್ ವೇಸ್ಟ್ ಆಗಲ್ವಾ?
ಇಲ್ಲ ಅಂದ್ರೆ ಹೋಯ್ತು, ಮತ್ತೆ ಯೂಸ್ ಮಾಡಕ್.
ಸರಿ ಸರಿ, ಜಾಣ ಮಕ್ಕಳು ನೀವೆಲ್ಲ ಮುಂದೆ ಉಳಿತಾಯ ಖಾತೆ ಸಚಿವರಾಗ್ಬಿಡಿ. ಹೊಸ ಪೋಸ್ಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಹೇಳೋಣ ನರೇಂದ್ರ ಮೋದಿಜಿ ಹತ್ರ. ಹಾ, ಹಾಗೆ ತರ್ಕ ಅಂತಂದ್ರೆ ಯಾವತ್ತೂ ಕೂಡ ಆ ಸ್ವಲ್ಪ ವಿಷಯ ಗೊತ್ತಿರುತ್ತೆ, ಇನ್ನು ಸ್ವಲ್ಪ ವಿಷಯ ಅದನ್ನು ಊಹಿಸಿ ತಿಳ್ಕೊಳ್ತೇವೆ. ಹೀಗೆ ದೇವರನ್ನು ತಿಳ್ಕೊಳ್ಳಿಕ್ಕೆ ಒಂದೋ ಪ್ರತ್ಯಕ್ಷ, ಒಂದೋ ಅನುಮಾನ, ಅಥವಾ ಅದನ್ನ ತರ್ಕ ಅಂತ ಹೇಳ್ತೇವೆ. ಇದೆರಡೂ ಸಾಧ್ಯ ಇಲ್ಲ. ಯಾಕಂದ್ರೆ ಅವನಿಗೆ ಅವನನ್ನು ನಾವು ನೋಡಿಯೇ ಇಲ್ಲ. ಯಾರಾದ್ರೂ ಹಸುವನ್ನ ಕೋಡ್ ಹಿಡಿದು ತಂದು ಕೊಟ್ಟ ಹಾಗೆ ನೋಡಿ ಇದು ದೇವ್ರು ಅಂತ ತಂದು ತೋರಿಸ್ತಾರ? ತೋರಿಸ್ಲಿಕ್ಕೆ ಆಗತ್ತಾ? ಇಲ್ಲ. ಆದ್ರಿಂದಾಗಿ ಪ್ರತ್ಯಕ್ಷನೂ ಇಲ್ಲ, ಅನುಮಾನನೂ ಇಲ್ಲ. ಇನ್ನು ಒಂದು ಕೊನೆಯ ಪ್ರಮಾಣ ಹೇಳುದಿದ್ರೆ ಆಗಮ. ಆಗಮ ಅಂದ್ರೆ ಶ್ರುತಿ. ಶ್ರುತಿ ಅಂದ್ರೆ ಹಿರಿಯರ ಮಾತು, ಕಂಡವರ ಮಾತು, ಕಂಡ ಕಂಡವರ ಮಾತಲ್ಲ.
ಯಾರು ನಿಜವಾಗಿ ದೇವರನ್ನ ಅಂತರಂಗದಿಂದ ಕಂಡಿದ್ದಾರೋ ಋಷಿಗಳು, ಅವ್ರು ಹೇಳ್ತಾರೆ ದೇವರು ಅಂದ್ರೆ ಏನು ಅಂತ. ಅವ್ರದ್ದು ಕಷ್ಟದ ಕೆಲಸ ಏನಂದ್ರೆ, ದೇವರನ್ನ ದೇವ್ರು ಅಂದ್ರೆ ಏನ್ ಗೊತ್ತಾ, ನೀವು ದೇವಸ್ಥಾನದಲ್ಲಿ ಹೋಗಿ ನೋಡ್ತೀರಲ್ಲ ಅದಲ್ಲ. ದೇವ್ರು ಅಂದ್ರೆ ಏನ್ ಗೊತ್ತಾ, ನೀವು ಹೋಮದಲ್ಲಿ ಅಗ್ನಿ ಬಗ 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 ಅಂತ ಉರಿತಾ ಇರುತ್ತಲ್ಲ ಅದಲ್ಲ. ದೇವ್ರು ಅಂದ್ರೆ ನೀವು ಊಟ ಮಾಡುವಾಗ ಸಾರು ಸೊರ್ರ ಅಂತ ಸುರಿದು ರುಚಿ ರುಚಿ ಅಂತ ತಿಂತೀರಲ್ಲ ಅದಲ್ಲ. ದೇವ್ರು ಅಂದ್ರೆ ಆಕಾಶದಲ್ಲಿ ನೀಲಿ ನೀಲಿ ಕಾಣುತ್ತಲ್ಲ ಅದಲ್ಲ. ದೇವ್ರು ಗಾಳಿ ಜೋರ್ ಬೀಸುವಾಗ ಮರ ಎಲ್ಲ ಗಿರ್ರ ಅಂತ ತಿರುಗ್ತಾ ಬಂದು ಮನೆ ಎದುರುಗಡೆ ಬಂದು ಬೀಳುತ್ತಲ್ಲ ಅದಲ್ಲ. ಜೋರಾಗಿ ಮೋಡಗಳು ಗಡಗಡ ಅಂತ ಹೊಡೆದಾಗ ಮಿಂಚು ಸಳಕ್ ಅಂತ ಬಂದು ನೆಲಕ್ಕೆ ಬಿದ್ದು ಅಂತ ಎಲ್ಲ ಕಪ್ಪಾಗತ್ತಲ್ಲ ಅದಲ್ಲ. ಹ್ಮ್. ನೀವು ಏನ್ ಹೇಳ್ತೀರೋ ಅದು ಯಾವುದು ಅಲ್ಲ. ಅಶಬ್ದ ಮರ್ಸ್ಪರ್ಶ ಮರೂಪ ಮವ್ಯಯಂ ತಥಾರಸಂ ನಿತ್ಯ ಮಗಂಧವಚ್ಚಯ. ನಾವು ಕಾಣುವ ರೂಪ, ನಾವು ಕಾಣುವ ಶಬ್ದ, ನಾವು ಕಾಣುವ ಗಂಧ, ನಾವು ಕಾಣುವ ಯಾವುದೇ ಅಂಶಗಳು ಕೂಡ ದೇವರನ್ನ ನಮ್ಗೆ ಈ ಕಣ್ಣಿನಿಂದ ಕಂಡ ಸಂಗತಿಗಳಿಂದ ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ಕಣ್ಣು ಮಣ್ಣಿನಿಂದ ಉಂಟಾದ ವಸ್ತುಗಳನ್ನ ತೋರಿಸುತ್ತೆ ಹೊರತು ಮಣ್ಣಿನಿಂದ, ಕಲ್ಲಿನಿಂದ ಅಥವಾ ಗಾಳಿ ಬೆಳಕು ಆಕಾಶದಿಂದ ಪಂಚಭೂತದಿಂದ ಆಚೆಗೆ ಇರುವ ವಸ್ತುವನ್ನ ತೋರಿಸ್ಕೊಡ್ಲಿಕ್ಕೆ ಬರಲ್ಲ. ಅದಕ್ಕೆ ಅದಕ್ಕೆ ಒಳಗೊಂದು ಜೀವ ಅಂತಿದೆ, ಜೀವ ಇದ್ದವರಿಗೆ ಗೊತ್ತಿರುತ್ತೆ. ಆ ಜೀವದ ಕಣ್ಣಿಗೆ ಅದು ಕಾಣುತ್ತೆ. ಈ ಹೊರಗಿನ ಕಣ್ಣು ಅದು ಜಡ ಕಣ್ಣು, ಜಡವಾದ ಕಣ್ಣು. ಜೀವಕ್ಕೆ ಒಂದು ಒಳಗಿನಿಂದ ಸ್ವರೂಪಭೂತವಾದ ಕಣ್ಣಿದೆ. ಆ ಕಣ್ಣಿನಿಂದ ಕಂಡಾಗ ಮಾತ್ರ ಅದು ಸತ್ಯ ಅಂತ ಗೊತ್ತಾಗುತ್ತೆ. ಅಂತ ಕಣ್ಣಿನಿಂದ ಕಂಡವರು ಕೂಡ ಈಗ ನಿಮ್ಗೆ ಆ ರಸಾಯನ ಅಂದ್ರೆ ಎಕ್ಸ್ಪ್ಲೇನ್ ಮಾಡಿ ಅಂತ ನಿಮ್ಗೊಂದು ನಾನು ಟಾಪಿಕ್ ಕೊಡ್ತೇನೆ, ನನಗೆ ಅದರ ರುಚಿ ಗೊತ್ತಾಗ್ಬೇಕು, ಏನ್ ಮಾಡ್ತೀರಿ? ನಾನು ಎಕ್ಸ್ಪ್ಲೇನ್ ಮಾಡ್ಬೇಕು ಹೇಳಿದ್ದು.
ಅದು ಎಕ್ಸ್ಪ್ಲೇನ್ ಮಾಡಿ.
ನೀವು ಒಂದು ದಿವಸ ಎಕ್ಸ್ಪ್ಲೇನ್ ಮಾಡಿದ್ರು ನಂಗೆ ರಸಾಯನದ ರುಚಿ ಗೊತ್ತಾಗಲ್ಲ ಅಲ್ವಾ? ಹಾಗಾದ್ರೆ ಏನ್ ಮಾಡ್ಬೇಕು? ನೀವು ಮೊದ್ಲು ಹೇಳಿದ ಹಾಗೆ ರಸಾಯನ ಮಾಡಿ ತಗೊಳ್ಳಿ ಅಂತ ಕೊಡ್ಬೇಕು. ನೋಡು, ಹ್ಮ್ ಬೇಸಿಗೆ ಕಾಲ ಮುಗ್ದೇ ಹೋಯ್ತು, ಇನ್ಯಾವಾಗ ಕೊಡುದು ರಸಾಯನ? ಅಂದ್ರೆ ಒಂದು ವಸ್ತುವಿನ ನೇರ ಅವರಿಗೆ ಸಂಬಂಧ ಬಂದ್ರೆ ಮಾತ್ರ ಋಷಿಗಳ ಕಷ್ಟ ಅದೇ. ಅವ್ರಿಗೆ ಅನುಭವಕ್ಕೆ ಬಂದಿದೆ, ನಮ್ಗೆ ಹೇಳಿ ಟ್ರೈ ಮಾಡ್ತಿದ್ದಾರೆ. ನಾವು ಎಕ್ಸ್ ಉಪನ್ಯಾಸ ಕೇಳ್ತಾ ಇದ್ದೇವೆ ರಸಾಯನದ್ದು, ನಮ್ಗೆ ರಸಾಯನ ಅರ್ಥ ಆಯ್ತು ಅಂತ ಜೋರು ತಲೆ ಅಲ್ಲಾಡಿಸ್ತಾ ಇದ್ದೇವೆ. ಆದ್ರೆ ಋಷಿಗಳಿಗೆ ತಲೆ ಬಿಸಿ ಏನಂದ್ರೆ, ಅಯ್ಯೋ ದೇವ್ರಂದ್ರೆ ಏನು ಅಂತ ಗೊತ್ತಾಗದು, ಇಷ್ಟು ಜೋರು ತಲೆ ಆಡಿಸಿ ಆಡಿಸಿದ್ರೆ ತಲೆಯಲ್ಲಿ ಇದ್ದಿದ್ದೆಲ್ಲ ಉದುರೋಗುತ್ತೆ.
ಹಾಗೆ ಹೊರಗಿನಿಂದ ಅದು ಕೇಳಿ ಗೊತ್ತಾಗುವಂತದ್ದಲ್ಲ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಅದು ಒಳಗಿನಿಂದ ಪರಾಂಶಿಖಾನಿ ವ್ಯತರಣ ಸ್ವಯಂಭೂ. ಇಂದ್ರಿಯಗಳು ಹೊರಗೆ ತಿರುಗಿದಷ್ಟು ದೇವರು ದೂರ ಆಗ್ತಾನೆ, ಇಂದ್ರಿಯಗಳು ಒಳಕ್ಕೆ ತಿರುಗಿದಷ್ಟು ದೇವರು ಹತ್ರ ಆಗ್ತಾನೆ. ದೇವರು ದೂರ ಇಲ್ಲ, ದೇವ್ರು ಇಲ್ಲಿದ್ದಾನೆ. ಆದ್ರೆ ಇಲ್ಲಿದ್ದಾನೆ ಅನ್ನೋದೇ ನಮ್ಗೆ ಹೋಗ್ಲಿಕ್ಕೆ ಕಷ್ಟ. ನೋಡಿ, ಅಲ್ಲಿ ದೇವ್ರು ಬಂತು. ಎಲ್ಲದಕ್ಕಿಂತ ಎತ್ತರದಲ್ಲಿರುವಂತಹ ತತ್ವವಾದ ಭಗವಂತನನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಋಷಿಗಳು ದಾರಿ ತೋರಿಸ್ತಾರಷ್ಟೇ. ಅಂದ್ರೆ ಈ ಪಾತಲ್ಲಿ ಹೋಗಿ, ಈಗ ಏನ್ ಗೊತ್ತಾ, ನಾನೀಗ ರಸಾಯನ ಅಂತ ಹೇಳಿ ನಿಮ್ಗೆ ಕರ್ಬೂಜ ಜ್ಯೂಸ್ ಕೊಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅಲ್ವಾ? ಯಾಕೆ ಅಂದ್ರೆ ಅವ್ರು ಹೇಳಿರ್ತಾರೆ ಕರ್ಬೂಜ ಜ್ಯೂಸ್ ಇದೆಯಲ್ಲ ಆ ತರ ಇರುದಿಲ್ಲ ರಸಾಯನ ಅಂದ್ರೆ. ನಿಂಬೆ ಹಣ್ಣಿನ ಪಾನಕ ಇರುತ್ತಲ್ಲ ಆ ತರ ಇಲ್ಲ ರಸಾಯನ. ನೀವು ಬಾಳೆಹಣ್ಣಿನ ಮಿಲ್ಕ್ ಶೇಕ್ ಮಿಕ್ಸಿಯಲ್ಲಿ ಹಾಕಿ ಕುಡ್ದಿರ್ತೀರಲ್ಲ ಆ ತರ ಇಲ್ಲ ರಸಾಯನ ಅಂದ್ರೆ. ನೀವು ಇನ್ಯಾವ್ದೋ ಹಲಸಿನ ಹಣ್ಣಿದ್ದು ಪಾಯಸ ಕುಡ್ದಿರ್ತೀರಲ್ವಾ, ಹಾಗಿಲ್ಲ ರಸಾಯನ ಅಂದ್ರೆ. ನಿಮ್ಗೆ ಬೇರೆ ಏನಾದ್ರೂ ವಸ್ತು ಕೊಟ್ಟಾಗ ಇದು ರಸಾಯನ ಅಂತ ಹೇಳಿದ್ರೆ ನಿಮ್ಗಲ್ಲ ಅಂತ ಗೊತ್ತಾಗುತ್ತೆ. ಋಷಿಗಳು ಮಾಡುವ ಕೆಲಸ ಅಷ್ಟು. ಆದ್ರೆ ಅವರು ಪಾಸಿಟಿವ್ ಆದ ಅಂಶವನ್ನು ಹೇಳಿರ್ತಾರೆ, ಆದ್ರೆ ಅದು ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಸತ್ಯ ಅಂತ ಗೊತ್ತಾಗುತ್ತೆ. ದೇವತೆಗಳು ಹೇಳ್ತಾರೆ, ಓ ನಾರಾಯಣ, ನಿನ್ನನ್ನ ಶಾಸ್ತ್ರದ ಋಷಿಗಳು ಕಂಡ ಮಾತಿನಿಂದ ತಿಳ್ಕೊಳ್ಳಬಹುದಷ್ಟೇ ಬಿಟ್ರೆ ಈ ಬೇರೆಯವರು ಹೇಳಿದ ತಕ್ಷಣ ದೇವರು ಅಂದ್ರೇನು, ಬನ್ನಿ ನಿಮ್ಗೆ ನಾನು ದೇವರನ್ನ ತೋರಿಸುತ್ತೇನೆ, ಐವತ್ತೈದು ಲಕ್ಷ ಕಟ್ಟಿ ಬನ್ನಿ ನನ್ನ ಆಶ್ರಮಕ್ಕೆ ಅಂತ ಯಾರಾದ್ರೂ ಕರ್ಕೊಂಡು ಹೋದ್ರೆ ನಿಮ್ ತಲೆಗೆ ತುಂಬಾ ಜಾಸ್ತಿ ಇದೆ, ಹೊಲ ಬೆಳೆದಿದೆ, ಅದನ್ನೆಲ್ಲ ಕಟಾವು ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಲೋಕದ ಆ ವ್ಯವಸ್ಥೆ ಹಾಳಾಗ್ಬಾರ್ದು, ಸರಿಯಾಗದನ್ನ ನೋಡ್ಕೊಳ್ಬೇಕು ಅನ್ನುವ ದೃಷ್ಟಿಯಿಂದ ದೇವರು ನಮ್ಮಂತಹ ದೇವತೆಗಳನ್ನೆಲ್ಲ ಸೃಷ್ಟಿ ಮಾಡಿ ನಮ್ಗೆ ತುಂಬಾ ಕೆಲಸ ಕೊಟ್ಟಿದ್ದಾನೆ. ಅದನ್ನು ನಾವು ತತ್ವರೂಪದಿಂದ ಸತ್ವೇನನ ಸುರಗಣಾನ್ ಅನುಮೇಯ ತತ್ವ, ನಮ್ಮನ್ನೆಲ್ಲ ಚೆನ್ನಾಗಿ ತಿಳ್ಕೊಂಡು ನಮ್ಮಿಂದ ಲೋಕಕ್ಕೆ ಅಗತ್ಯವಾದ ಕೆಲಸಗಳನ್ನು ಮಾಡಿಸುವ ದೊಡ್ಡ ಕರ್ತವ್ಯವನ್ನ ದೇವರು ನಿರ್ಮಿಸಿ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಸೌಂದರ್ಯದ ದೃಶ್ಯಾತ್ ಅದಭ್ರ ಕರುಣೇನ ವಿಲೋಕನೇನ, ನೋಡುವುದಕ್ಕೆ ಕಣ್ಣು ಸಾಲಲ್ಲ ಅಂತಹ ಸೌಂದರ್ಯದ ರಾಶಿಯಾಗಿರುವ ತಾವರೆಯ ಹೂವನ್ನು ಕೂಡ ಸೋಲಿಸುವವನು. ತಾವರೆಯ ಹೂಡು ಹೂ ಕೂಡ ಅಯ್ಯೋ ದೇವರ ಚಂದದ ಮುಂದೆ ನಾನೇನ್ರಿ ಹಾಡುದು, ತುಂಬಾ ಚೆನ್ನಾಗಿ ಹಾಡೋರು ಸಿಕ್ಕಿದ್ರೆ ಎದುರುಗಡೆ ಹಾಡಿ ಅಂತ ಅವ್ರು ಕೇಳಿದ್ರೆ, ಅಯ್ಯೋ ನಿಮ್ಮ ಹಾಡಿನ ಮುಂದೆ ನಾವೇನ್ ಹಾಡುದು, ಈಗ ನಾನ್ ಹೇಳಲ್ವಾ ನೀವು ಹಾಡುವಾಗ ನಾನೇನ್ ಹಾಡ್ಲಿ ಅಂತ. ಹಾಗೆ ತಾವರೆ ನಾಟಕ ಮಾಡುತ್ತೆ.
ತಾವರೆ ಹೇಳುತ್ತೆ, ಅಯ್ಯೋ ದೇವರ ಕಣ್ಣಿನ ಮುಂದೆ ನನ್ನದೇನು ಇಲ್ಲ ಅಂತ ಅದು ಸೋತು ತಾನೇ ನಾಚಿ ನೀರಾಗಿ ಮಲಗಿ ಬಿಡುತ್ತಂತೆ. ಹಾಗೆ ಅಂತಹ ಚಂದದ ಕಣ್ಣು, ಕಾರುಣ್ಯದ ರಸ ತುಂಬಿದ ಕಣ್ಣು ನಮ್ಮನ್ನ ನೋಡಲಿ, ನಮ್ಮೆಲ್ಲರನ್ನು ಕೂಡ. ಯಶ್ರೀ ನಿಕೇತಮ ಬಲಂ ಕ್ಷಿಪತ ಅರವಿಂದಂ. ಕ್ಷಿಪತ ಅಂದ್ರೆ ನಮ್ಮ ಮೇಲೆ ಇಡು, ಅರವಿಂದಂ ಕಮಲದಂತಹ ಕಣ್ಣನ್ನ ನಮ್ಮ ಮೇಲೆ ಇಡು. ಹೀಗೆ ದೇವತೆಗಳೆಲ್ಲ ಸ್ತೋತ್ರ ಮಾಡಿದಾಗ ನಾರಾಯಣ ಮತ್ತು ನರ ಇಬ್ಬರು ಆ ಖುಷಿಪಟ್ಟು ಅವರನ್ನು ಅನುಗ್ರಹಿಸಿ ಅಲ್ಲಿಂದ ಗಂಧಮಾದನ ಪರ್ವತಕ್ಕೆ ಹೋದ್ರು. ಅವರಿಬ್ರು ಕೂಡ ಹರಿಯ ಆ ಅವತಾರವಾದ್ರಿಂದ, ಅದರಲ್ಲಿ ನರ ಶೇಷನ ಅವತಾರ, ಅದರಲ್ಲಿ ಭಗವಂತನ ವಿಶೇಷ ಆವೇಶ, ಭೂಭಾರ ಹರಣಕ್ಕಾಗಿ ಯದುಕುಲ ಕುರುಕುಲಕ್ಕೆ ಶ್ರೇಷ್ಠರಾಗಿ ಮತ್ತೆ ಮುಂದೆ ಅವರೇ ಇಬ್ರು ಅರ್ಜುನ ಮತ್ತು ಕೃಷ್ಣರಾಗಿ, ನರ ಅರ್ಜುನನಾಗಿ, ಕೃಷ್ಣ ನಾರಾಯಣ ಕೃಷ್ಣನಾಗಿ ಮತ್ತೆ ಅವತರಿಸಲಿಕ್ಕಿದ್ದಾರೆ ಅಂತ ಹೀಗೆ ಆ ಋಷಿಗಳು ಅವನನ್ನ ಸ್ತೋತ್ರ ಮಾಡ್ತಾರೆ. ಇದಾದ್ಮೇಲೆ ಮತ್ತೆ ಹತ್ ನಲ್ವತ್ತೊಂಬತ್ತು ಜನ ಮರುತ್ ದೇವತೆಗಳು, ಆ ಅಗ್ನಿ ದೇವತೆಗಳು ಹುಟ್ಟುವುದನ್ನ ಹೇಳ್ತಾರೆ. ಅಂದ್ರೆ ಶುಚಿ, ಪಾವಕ, ಅದ್ಭುತ ಅಂತ ಮೂರು ಜನ ಮಕ್ಕಳು, ಅಗ್ನಿ ನಾಲ್ಕನೆಯವನು. ಈ ಶುಚಿ, ಪಾವಕ, ಅದ್ಭುತ ಅನ್ನುವ ಮೂರು ಜನಕ್ಕೆ ಹದಿನೈದು ಹದಿನೈದು ಜನ ಮಕ್ಕಳು. ಶುಚಿ, ಪಾವಕ, ಅದ್ಭುತ, ಇವರು ಮೂರು ಜನ ಅಗ್ನಿಯ ಮಕ್ಕಳು. ಈ ಮೂರು ಜನಕ್ಕೆ ಮತ್ತೆ ಹದಿನೈದು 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 ಜನ ಮಕ್ಕಳಿದ್ದಾರೆ. ಅದರಿಂದಾಗಿ ಹದಿನೈದು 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 ಒಟ್ಟು ನಲವತ್ತೈದು, ನಲವತ್ತೈದು ಮೂರು ನಲವತ್ತೆಂಟು, ನಲವತ್ತೆಂಟು ಒಂದು ಪ್ರಧಾನ ಅಗ್ನಿ ನಲವತ್ತೊಂಬತ್ತು, ಒಟ್ಟು ನಲವತ್ತೊಂಬತ್ತು ಅಗ್ನಿಗಳು. ಮರುದ್ದೇವತೆಗಳು ನಲವತ್ತೊಂಬತ್ತು ಜನ ಇದ್ದಾರೆ, ಅದು ಬೇರೆ ಗಣ, ಅದು ಗುಂಪೆ ಬೇರೆ. ಇಲ್ಲಿ ಅಗ್ನಿಗಳ ನಲವತ್ತೊಂಬತ್ತು ಜನರ ಪರಿಚಯವನ್ನ ಮಾಡಿಕೊಡ್ತಾರೆ. ಸ್ವಾಹಾಭಿಮಾನಿನಷ್ಟಾಗ್ನೇ ಆತ್ಮಜಾನ್ ಸ್ತ್ರೀನ ಜೈಜನತ್ ಪಾವಕ ಪವಮಾನಶ್ಚ ಶುಚಿರ ಶುಚಿರಗ್ನಯ ಅಗ್ನಯ ಅಗ್ನಯಸ್ತ್ರಯ. ನಾನು ಶುಚಿ ಪಾವಕ ಅದ್ಭುತ ಅಂತ ಹೇಳಿದೆ, ಅವ್ರು ಅದನ್ನೇ ಶುಚಿ ಪಾವಕ ಪವಮಾನ ಅಂತ ಹೇಳ್ತಾ ಇದ್ದಾರೆ. ಅದ್ಭುತ ಅನ್ನೋದಕ್ಕೆ ಪರ್ಯಾಯವಾದ ನಾಮ ಪವಮಾನ ಅಂತ. ಪವಮಾನ ಅಂತ ಒಬ್ಬ ಅಗ್ನಿ ಇದ್ದಾನೆ. ಹೀಗೆ ಇವರು ಮೂರು ಜನ. ತೇಭ್ಯೋ ಅಗ್ನಯ ಸಮಭವನ್ ಚತ್ವಾರಿಂಶಚ್ಚ ಪಂಚಚ, ಚತ್ವಾರಿಂಶತ್ ಮತ್ತೆ ಪಂಚ ಅಂದ್ರೆ ನಲವತ್ತೈದು. ತ ಏವೈಕೋನ ಪಂಚಾಸತ್ ಸಾಕಂ ಪಿತೃಪಿತಾಮಹಿ. ಅವ್ರು ಒಟ್ಟು ನಲವತ್ತೊಂಬತ್ತು ಜನ ಪಿತೃದೇವತೆಗಳ ಜೊತೆಗೆ ಕೂಡಿಕೊಂಡು ಲೋಕದ ಶ್ರಾದ್ದಾದಿ ಕರ್ಮಗಳಿಗೂ ಸಹಾಯ ಮಾಡ್ತಾ ಹವ್ಯ ಕವ್ಯಗಳಿಗೆ ಎರಡಕ್ಕೂ ಕೂಡ ಜೊತೆಯಾಗಿ ಬಂದ್ರು. ಕ್ರವ್ಯ ಅಂತ ಇನ್ನೊಂದಿದೆ, ಅದು ರಾಕ್ಷಸರ ಅಗ್ನಿ. ಕವ್ಯ ಅನ್ನೋದು ಪಿತೃಗಳ ಅಗ್ನಿ, ಹವ್ಯ ಅನ್ನೋದು ಅಗ್ ದೇವತೆಗಳ ಅಗ್ನಿ. ಹೀಗೆ ಅಗ್ನಿಗಳ ಪರಂಪರೆಯನ್ನ ಒಂದು ಚೂರು ಪರಿಚಯ ಮಾಡಿಕೊಡ್ತಾರೆ.
ಪಿತೃಗಳು ಯಾರು ಅಂದ್ರೆ ಅಗ್ನಿಶ್ವಾತ್ತಾಹ ಬರ್ಹಿಷದ ಸೋಮ ಸೌಮ್ಯಾಹ ಪಿತ ಪಿತರಃ ಆಜ್ಯಪಾಹ ಆಗ್ನಯಃ. ಅಗ್ನಿಶ್ವಾತ್ತರು ಬರ್ಹಿಷತರು ಅಂತ ಎರಡು ಜನ ಪಿತೃದೇವತೆಗಳು, ಎರಡು ಬಗೆಯವರು. ಅದರಲ್ಲಿ ಅಗ್ನಿಶ್ವಾತ್ತರನ್ನ ಅನಗ್ನಿಗಳು ಅಂತ ಹೇಳ್ತಾರೆ. ಆಮೇಲೆ ಆ ಅವರನ್ನೇ ಇನ್ನೊಂದು ಹೆಸರು ಆಜ್ಯಪ ಅಂತ ಕರೀತಾರೆ. ಬೇಡ, ಇಷ್ಟು ತಿಳ್ಕೊಳ್ಳಿ, ಎರಡು ತರದ ಪಿತೃದೇವತೆಗಳಿದೆ, ಅಗ್ನಿಶ್ವಾತ್ತ ಮತ್ತು ಬರ್ಹಿ ಬರ್ಹಿಷದ ಅಂತ. ಹೀಗೆ ಈ ಬರ್ಹಿಷಿತರನ್ನ ಸಾಗ್ನಿಗಳು ಸೌಮ್ಯರು ಅಂತ ಕರೀತಾರೆ. ಹೀಗೆ ಒಬ್ಬಳೆ ಅವರ ಎಲ್ಲರಿಗೂ ಸಂಬಂಧಪಟ್ಟಂತಹ ಪ್ರಧಾನ ಆ ದೇವತೆ ಯಾರು ಅಂತಂದ್ರೆ ಸ್ವ ಸ್ವಧಾ ಅಂತ ಅವಳ ಹೆಸರು. ಸ್ವಾಹ ಅಗ್ನಿಯ ಹೆಂಡತಿ. ಪಿತೃದೇವತೆ ಇದು ಹಿಂದೆ ಒಮ್ಮೆ ಬಂದು ನಿಮಗೆ ತಲೆಯಿಂದ ಹಾರೋಗಿದೆ. ಹಿಂದೆ ನಾನು ಹತ್ತೊಂಬ ಹದಿನಾರು ಜನ ಆ ದಕ್ಷನಿಗೆ ಮಕ್ಕಳು, ಅದರಲ್ಲಿ ಹದಿಮೂರನ್ನ ಧರ್ಮಕ್ಕೆ ಕೊಟ್ಟರು ಅಂತ ಹೇಳಿದಾಗ ಒಂದನ್ನ ಅಗ್ನಿಗೆ, ಒಂದನ್ನ ಪಿತೃದೇವತೆಗಳಿಗೆ, ಒಂದನ್ನ ಭವನಿಗೆ ಅಂದ್ರೆ ರುದ್ರದೇವನಿಗೆ ಮದುವೆ ಮಾಡಿ ಕೊಟ್ರು ಅಂತ ಹೇಳಿದ್ದೆ. ಅದು ಹೇಳಿ ಹೋಗಿತ್ತು ಹಿಂದೆ, ಈಗ ಮತ್ತೆ ನೆನಪಿಸ್ತಾ ಇದ್ದೇನೆ. ಸ್ವಾಹ ಅಗ್ನಿಯ ಹೆಂಡತಿ, ಸ್ವಧಾ ಪಿತೃಗಳ ಪಿತೃದೇವತೆಗಳ ಹೆಂಡತಿ, ಸತಿ ಭವನ ಹೆಂಡತಿ ಅಂದ್ರೆ ರುದ್ರದೇವನ ಹೆಂಡತಿ. ಹೀಗೆ ಇಷ್ಟು ಕ್ರಮದಲ್ಲಿ ಆ ಸೃಷ್ಟಿಯ ಪ್ರಕ್ರಿಯೆಯನ್ನು ಹೇಳಿದ್ರು. ಪಿತೃದೇವತೆಗಳು ಆ ಸ್ವಧಾದೇವಿ ಸ್ವಧಾದೇವಿಯಿಂದ ಮೇನಾ ಮತ್ತು ವೈತರಣಿ ಅಂತನೂ ಇಬ್ಬರು ಮಕ್ಕಳನ್ನ ಪಡೀತಾರೆ. ಅವರಿಬ್ರು ಕೂಡ ಬ್ರಹ್ಮವಾದಿನಿಯರಾಗಿ ಬ್ರಹ್ಮ ವಿಜ್ಞಾನವನ್ನ ಪಡೆದವರಾಗಿ ಉತ್ತಮ ಲೋಕಕ್ಕೆ ಹೋಗಿ ವೇದವನ್ನ ಕಂಡ ಹೆಣ್ಣು ಮಕ್ಕಳಾದ್ರು. ಉಭೇತೆ ಬ್ರಹ್ಮವಾದಿನ್ಯೌ ಜ್ಞಾನ ವಿಜ್ಞಾನ ಪಾರಗೆ, ಅವರಿಬ್ರು ವೇದ ದರ್ಶನ ಮಾಡಿದಂತಹ ಹೆಣ್ಣು ಮಕ್ಕಳು. ಜ್ಞಾನ ವಿಜ್ಞಾನ ಪಾರಗೆ, ಲೋಕದ ಸಾಮಾನ್ಯ ಜ್ಞಾನವೂ ಇತ್ತು, ಲೋಕಾತೀತನಾದ ಪರಮಾತ್ಮನ ವಿಜ್ಞಾನವೂ ಕೂಡ ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಅದರ ಪಾರಗ ಪಾರವನ್ನ ತಿಳಿದು ಆಚೆಗೆ ಹೋಗಿದ್ರು ಅನ್ನುವ ಅವರ ಮಹಿಮೆಯನ್ನ ಈ ಆ ಮೇನಾ ಮತ್ತು ವೈತರಣಿ ಅಂತ ಇಬ್ಬರು ಋಷಿಕೆಯರ ಹೆಸರು. ಇನ್ನು ಭವಸ್ಯ ಪತ್ನಿ ಸತಿ, ಭವನ ಹೆಂಡತಿ ಸತಿ, ಭವಂ ದೇವ ಮನುವ್ರತ, ರುದ್ರದೇವನನ್ನ ಅನನ್ಯವಾಗಿ ಪ್ರೀತಿಸಿದ ಹೆಣ್ಣು ಮಗಳು. ಆತ್ಮನ ಸದೃಶಂ ಪುತ್ರಂ, ಆತ್ಮನಿಗೆ ಸದೃಶವಾದ ಒಂದು ಮಗನನ್ನ ಬೇಕು ಅಂತ ಬಯಸಿ ಆಕೆ ಆ ರುದ್ರದೇವನಲ್ಲಿ ಅಪೇಕ್ಷೆ ಪಟ್ಲು. ಪಿತರ್ಯು ಪಿತರ್ಯ ಪ್ರತಿರೂಪೇ ಸ್ವೇ ಭವಾಯಾನಾಗಸೇ ಋಷಾ ಅಪ್ರೋಡೇವಾತ್ಮನಾತ್ಮಾನಂ ಅಜಹಾದ್ಯೋಗ ಸಂಯುತ. ಇಡೀ ಆ ಕಾಲದಲ್ಲಿ ಇಷ್ಟು ದಿವಸ ಆದ್ರೂ ಕೂಡ ದಕ್ಷ ಕಾರಣ ಇಲ್ಲದೆ ರುದ್ರದೇವನ ಮೇಲೆ ಕೋಪ ಮಾಡಿಕೊಂಡದರ ಪರಿಣಾಮ ಸತೀದೇವಿ ತನ್ನ ದೇಹವನ್ನ ತ್ಯಾಗ ಮಾಡಿದ್ರಿಂದ ಅವರ ಸಂತತಿ ಮುಂದುವರಿಲಿಲ್ಲ ಅನ್ನುವ ಸಂದೇಹ ಬಂತು. ಆವಾಗ ಆ ಅದೇನು ಕಥೆ ಅಂತ ಮುಂದಿನ ಪೀಠಿಕೆಗೋಸ್ಕರ ಈ ಮಾತು. ಅವರಿಗೆ ಮಕ್ಕಳಾಗ್ಲಿಲ್ಲ, ಅದು ಯಾಕೆ ಅಂತ ಮತ್ತೆ ಎರಡನೇ ಅಧ್ಯಾಯದ ಸಾರಾಂಶದಲ್ಲಿ ಅದನ್ನ ಆ ಯಾರು ಪ್ರಶ್ನೆ ಕೇಳ್ತಾರೆ, ವಿದುರನು ಪ್ರಶ್ನೆ ಕೇಳ್ತಾನೆ. ಆ ಪ್ರಶ್ನೆಗೆ ಉತ್ತರವನ್ನ ಮತ್ತೆ ಮುಂದಿನ ಪಾಠದ ಅಧ್ಯಯನದಲ್ಲಿ ನಾವು ನಾಳೆಯಿಂದ ಎರಡನೇ ಅಧ್ಯಾಯ ನೋಡುವಾಗ ಬರುತ್ತೆ. ನಾಳೆ ಮತ್ತೆ ಸೇರೋಣ. ಶ್ರೀ ಆ ನಾಳೆ ಇಲ್ಲ, ನಾಳಿದ್ದು, ನಾಳೆ ರಜೆ.
ಆ ನೋಡು, ಅಕಸ್ಮಾತ್ ಆಯ್ತು ಅಂದ್ರೆ ತಿಳಿಸ್ತೇನೆ, ಹೆಚ್ಚು ಕಮ್ಮಿ ಇಲ್ಲ ಅಂತ ಇಟ್ಕೊಳ್ಳಿ. ಇದ್ರೆ ನಾ ಎಂಟು ಮುಕ್ಕಾಲದಿಂದ ಒಂಬತ್ತರ ತನಕ ಮಾತ್ರ. ಓಕೆನಾ? ಡನ್. ಏನು ಆಯ್ತಾ? ಬೇಡವಾ? ಹಾ, ತಲೆ ಆದ್ರೂ ಅಲ್ಲಾಡಿಸಿ, ಕೇಳುದಿಲ್ಲ ಗೊತ್ತು ನನಗೆ. ಹಾ ಆ ಎಲ್ಲ ಕೃಷ್ಣನ ಕೊಳಲಿನ ಗಾನಕ್ಕೆ ಲಿ ಆ ಲಿಖಿತ ಚಿತ್ರ ಇವ ಅಂತ ಸ್ತಬ್ಧ ಚಿತ್ರದ ಹಾಗೆ ನಿಂತು ಬಿಟ್ರೆ ಗೊತ್ತಾಗುತ್ತೆ.